ಇದು ಹೈಯೆಸ್ಟ್ ಮಿಲ್ಕ್ ಈಲ್ಡ್ ನಮ್ಮ ಇಂಡಿಯಾನಲ್ಲಿ ಸಿಗೋದು ಇಂಥ ಬ್ರೀಡ್ ಎಲ್ಲೂ ಇಲ್ಲ. ಗುಜರಾತದ ಬ್ರೀಡ್ ಇದು, ಯಾರಿಗೂ ಗುರ್ತಿಲ್ಲ. ಆದರೆ ನಮ್ಮ ಇಂಡಿಯಾನಲ್ಲಿನೂ ಇಂಥ ಒಳ್ಳೆ ಬ್ರೀಡ್ಸ್ ಇದಾವೆ. ಪರ್ ಡೇ 1.5ರಿಂದ 2 ಲೀಟರ್ ಹಾಲು ಕೊಡೋ ಗುಣಲಕ್ಷಣ ಈ ಬ್ರೀಡ್ ಫಿಮೇಲ್ನಲ್ಲಿ ಇದೆ. ಇದಕ್ಕೆ ವೈಶಿಷ್ಟ್ಯ ಅಂದರೆ ಈ ಬ್ರೀಡ್ಗೆ ಕಿವಿ ಸಣ್ಣ ಬರುತ್ತಾವೆ ನೋಡಿ. ಇದು ಒಳ್ಳೆ ವೇಟ್ ಗೇನಿಂಗ್ ಸರ್ ಇದು. ಇದು ನೋಡಿ, ಇದು ಬಾಲ ಉದ್ದ ಬರುತ್ತೆ ಮತ್ತು ಭಾಳ ಫ್ರೆಂಡ್ಲಿ ಸರ್. ಈಗ ನಮ್ಮ ಹತ್ರ ಏನು ಈ ಒಳ್ಳೆ ಒಳ್ಳೆ ಬ್ರೀಡ್ ನಾವು ಈಗ ತಗೊಂಡು ಬಂದಿದ್ದೀವಿ, ನಾವು ಸಾಕಾಣಿಕೆ ಮಾಡ್ತಾ ಇದ್ದೀವಿ. ಇದು ಅವಾಸಿ ಬ್ರೀಡ್ ಇದು. ಇದು ಭಾಳ ಅಗ್ರೆಸಿವ್ ಸರ್ ಇದು. ಒಳ್ಳೆ ಬ್ರೀಡರ್ ಇಟ್ಕೊಂಡ್ರೇನೆ ಇದು ಕುರಿ ಸಾಕಾಣಿಕೆ ಫಾರ್ಮ್ ಡೆವಲಪ್ ಆಗೋದು, ಗ್ರೋತ್ ಆಗೋದು. ಈ ಕುರಿದ ವೈಶಿಷ್ಟ್ಯ ಅಂದರೆ ಇದು ಉದ್ದ ಬಾಲ ಬರುತ್ತೆ ಈ ಟೈಪು. ಅಂದರೆ ಇದನ್ನ ಹಾಲಿನ ಪ್ರಮಾಣ, ಹಾಲಿನ ಅಂಶ ಜಾಸ್ತಿ ಈ ಬ್ರೀಡ್ನಲ್ಲಿ. ಈ ನಮ್ಮ ಕ್ಲೈಮೇಟ್ಗೆ, ನಮ್ಮ ಫುಡ್ಗೆ ಇದು ಒಳ್ಳೆ ಈಗ ಸೆಟ್ ಆಗಿಬಿಟ್ಟಿದೆ. ನಾನು ಬೆಲ್ಗಾಮ್ದಿಂದ Shakti sheep and goat farm ಅಂತೂ ಬ್ರೀಡ್ ಡೆವಲಪ್ಮೆಂಟ್ನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. CSWRI ಮತ್ತು ICAR, ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂದರೆ ನಮ್ಮ ಟೈಅಪ್ ಆಗಿದೆ ನಮ್ಮ ಫಾರ್ಮು. ಈಗ ನಮ್ಮ ಹತ್ರ ಏನು ಈ ಒಳ್ಳೆ ಒಳ್ಳೆ ಬ್ರೀಡ್ ನಾವು ಈಗ ತಗೊಂಡು ಬಂದಿದ್ದೀವಿ, ನಾವು ಸಾಕಾಣಿಕೆ ಮಾಡ್ತಾ ಇದ್ದೀವಿ. ಈ ಟೈಪು ಹಾಲು ವೇಟ್ಗೇನು ಯಾವ ಬ್ರೀಡ್ನಲ್ಲಿ ಇಲ್ಲ. ಇದು ನೋಡಿ, ಇದು ಪಾಟನ್ವಾಡಿ ಬ್ರೀಡು. ಈ CSWR Central Sheep Wool Research Institute ಏನಿದೆ ಸೆಂಟ್ರಲ್ ಗೌರ್ಮೆಂಟಿದ್ದು, ಅವ್ರದಿಂದ ನಮ್ಮ ಫಾರ್ಮು ಟೈಅಪ್ ಆಗಿದೆ ಬ್ರೀಡ್ ಅಭಿವೃದ್ಧಿ ಸಲುವಾಗಿ. ಅವರು ನನಗೆ ಇದನ್ನು ಇಂಟ್ರೊಡ್ಯೂಸ್ ಮಾಡಿದ್ರು. ಪರ್ ಡೇ 1.5ರಿಂದ 2 ಲೀಟರ್ ಹಾಲು ಕೊಡೋ ಗುಣಲಕ್ಷಣ ಈ ಬ್ರೀಡ್ ಫಿಮೇಲ್ನಲ್ಲಿ ಇದೆ. ಗುಜರಾತದ ಬ್ರೀಡ್ ಇದು, ಯಾರಿಗೂ ಗುರ್ತಿಲ್ಲ. ಆದರೆ ನಮ್ಮ ಇಂಡಿಯಾನಲ್ಲಿನೂ ಇಂಥ ಒಳ್ಳೆ ಬ್ರೀಡ್ಸ್ ಇದಾವೆ, ಯಾರಿಗೂ ಗುರ್ತಿಲ್ಲ ಅದು. ಇದು ಪಾಟನ್ವಾಡಿ ಬ್ರೀಡ್ ಏನಿದೆಯಲ್ಲ, ಇದು 1-1.5 ವರ್ಷದಲ್ಲಿ 80 kg plus ನಾವು ಹೋಗಕ್ಕೆ ಕೊಡ್ತಾ ಇಲ್ಲ. ಯಾಕಂದರೆ ಅದಕ್ಕೆ ಇದು ನಮ್ಮ ಬ್ರೀಡಿಂಗ್ನಲ್ಲಿ, ಕ್ರಾಸಿಂಗ್ನಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ನಾವು ಇದಕ್ಕೆ 80 kgಗೆ ಸ್ಟಾಪ್ ಮಾಡಿಕೊಂಡು ಇದು ಮಾಡ್ತಾ ಇದ್ದೀವಿ. ಇದು ನೋಡಿ ಸರ್, ಇದು GMM ಅಂದರೆ ಇದು CSWR ಆದವರು ಕಂಡು ಹಿಡ್ದಿದ್ದು. ಅಂದರೆ ಗೆರೋಲ್ ಪ್ಲಸ್ ಮಾಲ್ಪುರ. ಮಾಲ್ಪುರ ಅಂದರೆ ರಾಜಸ್ಥಾನದ್ದು ಒಂದು ಲೋಕಲ್ ಬ್ರೀಡ್ ಸರ್. ಮತ್ತು ಇದು ಏನು ಮಾಡಿದ್ದಾರೆ, ಗೆರೋಲ್ಗೆ ನಮ್ಮ ಹತ್ರ ಹೆಂಗು ನಾರಿ ಸುವರ್ಣ ಡೆವಲಪ್ ಮಾಡಿದ್ದಾರೆ ಗೆರೋಲ್ ಬೇಸ್ ಹಿಡ್ಕೊಂಡು, ಅವರು ಗೆರೋಲ್ ಬೇಸ್ ಹಿಡ್ಕೊಂಡು ಇದು GMM develop ಮಾಡಿದ್ದಾರೆ. GMM ಅಂದರೆ ಗೆರೋಲ್ ಪ್ಲಸ್ ಮಾಲ್ಪುರ. ಮಾಲ್ಪುರ ಬ್ರೀಡು BB ಮೇಲ್ ಇದು. ಇದು ನೋಡಿ, ಇದು ಎರಡು ಹಲ್ಲಿದೆ, ಎರಡು ಹಲ್ಲನ್ನು ಮೇಲಿದು. ಇದು ಕನಿಷ್ಠ ಒಂದು 60, 65, 70 kg ಇದೆ ಸರ್ ಇದು ಲೈವ್ ವೇಟು. ಇದಕ್ಕೂ ಒಳ್ಳೆ ಗ್ರೇತು. ಇದಕ್ಕೆ ಕಿವಿ ಏನಿರ್ತವೆ, ಇದಕ್ಕೆ ವೈಶಿಷ್ಟ್ಯ ಅಂದರೆ ಈ ಬ್ರೀಡಿಗೆ ಕಿವಿ ಸಣ್ಣ ಬರುತ್ತಾವೆ ನೋಡಿ, ಈ ಸಣ್ಣ ಕಿವಿ ಬರುತ್ತೆ ಇದಕ್ಕೆ. ಇದಕ್ಕೆ ಕಿವಿನೇ ಇಲ್ಲ, ಅಂದರೆ ಸ್ಮಾಲ್ ಕಿವಿ ಅಂದರೆ ಈ ಟೈಪು. ಇದು ಒಳ್ಳೆ ವೇಟ್ ಗೇನಿಂಗ್ ಸರ್ ಇದು. ಇದು ಮೇಲೂ ನಮಗೆ ಇದು ನಮ್ಮ ಈ ಅವಿಶಾನ್ಗ ಮತ್ತು ನಾರಿ ಸುವರ್ಣಗೆ ನಾನು ಕ್ರಾಸ್ ಮಾಡಲಿಕ್ಕೆ ಇದನ್ನು ತಗೊಂಡು ಬಂದಿದ್ದು. ಇದು BB ಇದು. ಇದಕ್ಕೂ ಕ್ರಾಸ್ ಆಗಿದ್ದು ಮರಿಗೆ ಅವಳಿ ಜವಳಿ ಮರಿ ಕೊಡೋದು ಲಕ್ಷಣ ಈ ಕುರಿಯಲ್ಲಿ, ಈ ಮೇಲ್ನಲ್ಲಿನೂ ಇದೆ. ಈ ಮೇಲ್ ಯಾರ ಹತ್ರನೂ ಇಲ್ಲ, ನಮ್ಮ ಹತ್ರ ಏನು ಬೇರೆ. ಇದಕ್ಕೆ ಒಳ್ಳೆ ವೇಟ್ ಗೇನು ಮತ್ತು ಹಾಲು ಒಳ್ಳೆ ಹಾಲು ಏನು ಬರುತ್ತೆ ಅಲ್ಲ ಫಿಮೇಲ್ಗೆ, ಭಾಳ ಒಳ್ಳೆ ಹಾಲು ಬರುತ್ತೆ ಸರ್ ಇದಕ್ಕೆ. ಇದಕ್ಕೇನು ಬರುತ್ತೆ, ಉದ್ದ ಬಾಲ ಬರುತ್ತೆ. ಇದು ನೋಡಿ, ಇದು ಬಾಲ ಉದ್ದ ಬರುತ್ತೆ ಮತ್ತು ಭಾಳ ಫ್ರೆಂಡ್ಲಿ ಸರ್. ಈಗ ನೋಡಿ, ಹಿಂಗೆ ಎಷ್ಟು ಹಿಡ್ಕೊಂಡ್ರೆ ಸುಮ್ಮನಾಗಿ ಹೆಂಗೆ ನಿಂತಿದೆ ನೋಡಿ ಸರ್. ಇದು ಅವಾಸಿ ಬ್ರೀಡ್ ಇದು. ಇದು ಅವಾಸಿ ಅಂದರೆ ಇದಕ್ಕೆ ನಮ್ಮದು ನಾರಿ ಸುವರ್ಣಲ್ಲಿ ಇದು ಒಂದು ಪರ್ಸೆಂಟೇಜ್ ಆ್ಯಡ್ ಮಾಡಿದ್ದು ಇಸ್ರಾಯೇಲ್ ಬ್ರೀಡ್ ಇದು. ಇದು ನನ್ನ ಹತ್ರ ಇದೆ. ಯಾಕಂದರೆ ನಾವು ಈಗ ಬ್ರೀಡಿಂಗ್ ಕಾನ್ಸೆಪ್ಟ್ನಲ್ಲಿ ಎಲ್ಲ ಯಾವ್ಯಾವ ಸ್ಪೆಷಲ್ ಬ್ರೀಡ್ ಇದ್ದಾವೆ ಅವೆಲ್ಲ ನಾವು ಒಂದೊಂದು ಕಲೆಕ್ಷನ್ ಇಟ್ಕೊಂಡು ಆ ರೀತಿಲೇ ನಾವು ಈಗ ಬ್ರೀಡಿಂಗ್ ಮಾಡ್ತಾ ಇದ್ದೀವಿ. ಈಗ ಒಳ್ಳೆ ರೈತರಿಗೇನು ಈಗ ಒಳ್ಳೆ ಈ ಟೈಪ್ ಬ್ರೀಡ್ಗಳು ಇಟ್ಕೊಂಡು, ಒಳ್ಳೆ ಟೈಪ್ ಬ್ರೀಡ್ಗಳು ಇಟ್ಕೊಂಡು ಇದು ಮಾಡಿದರೆ ಒಳ್ಳೆ ಬ್ರೀಡ್ ಡೆವಲಪ್ ಮಾಡ್ಬೋದು. ಇದು ಅವಾಸಿ ಬ್ರೀಡ್ ಇದು. ಇದು ಭಾಳ ಅಗ್ರೆಸಿವ್ ಸರ್ ಇದು. ಇದು ನಮ್ಮ ನೋಡಿ, ಇದು ಪಾಟನ್ವಾಡಿ ಬ್ರೀಡು, ಇದು GMM breed. ಎಷ್ಟು ಕೂಲ್ ಇದೆ ನೋಡಿ. ಈ ಫಿಮೇಲ್ ಇದು. ಈ ಫಿಮೇಲದ್ದು ಹೈಟು, ಲೆಂತು, ಇದನ್ನ ಸ್ಟ್ರಕ್ಚರ್ ನೋಡಿ, ಸ್ಟ್ರಕ್ಚರ್ ಹೆಂಗಿದೆ ನೋಡಿ ಇದು. ಇಂಥ ಸ್ಟ್ರಕ್ಚರು ನಿಮ್ಗೆ ಎಲ್ಲಿ ಸಿಗೋದಿಲ್ಲ. ಇನ್ನು ಕೆಚ್ಚಲ ನೋಡಿ ಸರ್, ಈ ಕೆಚ್ಚಲ ಈ ರೀತಿ ಬರುತ್ತೆ ಇದು. ನಮ್ಮ ಆಕಳ ಅಥವಾ ಒಂದು ಹಸುಗತೆ ಇದನ್ನ ಕೆಚ್ಚಲ ಬರುತ್ತೆ. ಇದು ಹೈಯೆಸ್ಟ್ ಮಿಲ್ಕ್ ಈಲ್ಡ್ ನಮ್ಮ ಇಂಡಿಯಾನಲ್ಲಿ ಸಿಗೋದು ಇಂಥ ಬ್ರೀಡ್ ಎಲ್ಲೂ ಇಲ್ಲ. ಇದು ಬರೇ ಮಿಲ್ಕ್ ಪರ್ಪಸ್ಸು ಎಲ್ಲರೂ ಸಾಕ್ತಾ ಇದ್ದಾರೆ. ನಾವು ಒಂದು ಬ್ರೀಡಿಂಗ್ ಪರ್ಪಸ್ ಇದನ್ನು ತೊಗೊಂಡು ಬಂದಿದ್ದೇವೆ. ಅಂದರೆ ಈ ಟೈಪ್ ಬ್ರೀಡು ನಮ್ಮ ಹತ್ರ ಇಲ್ಲೇ ನಮ್ಮ ಕರ್ನಾಟಕನಲ್ಲಿ ಡೆವಲಪ್ ಆಗಬೇಕು. ಯಾಕಂದರೆ ಇದು ಇಷ್ಟು ಇದು ನೋಡಿ, ಇದನ್ನು ಕೆಚ್ಚಲ ಇದನ್ನು ನೋಡಿದ ಮೇಲೆ ಗುರ್ತಾಗತ್ತೆ ಇದು ಯಾವ ರೀತಿ ಅಂಥೇಳಿ. ಇದು ಅವಳಿ ಜವಳಿ ಮರಿ ಕೊಡೋದಿಲ್ಲ ಸರ್, ಇದು ಸಿಂಗಲ್ ಕಿಡಿಂಗ್ ಇದು. ಇಲ್ಲಿ ನಮ್ಮ ಲೋಕಲ್ ಬ್ರೀಡ್ಗೆ ಇದನ್ನು ಈ ಟೈಪ್ ನಾವು ಇಂಟ್ರೊಡ್ಯೂಸ್ ಮಾಡ್ಬೇಕಂತ ಹೇಳಿ ನನ್ನ ಹತ್ರ ಇಂಥ ಪಾಟನ್ವಾಡಿ ಬ್ರೀಡದ್ದು ಒಂದು 3 ಬ್ಲಡ್ ಲೈನ್ಸ್ ಇದಾವೆ ಸರ್. ಈ ಲೋಕಲ್ ತಳಿಗೆ ಅಥವಾ ಲೋಕಲ್ ನಮ್ಮ ರೈತರಿಗೆ ಇದು ಅಭಿವೃದ್ಧಿ ಮಾಡ್ಬೇಕಂತೇಳಿ ನನ್ನ ಭಾಳಷ್ಟು ವಿಚಾರಗಳು ಇದಾವೆ ಸರ್. ನಮ್ಮ ಇಂಡಿಯಾನ ಲೋಕಲ್ ಬ್ರೀಡ್ ಇದು. ನಮಗೆ ಇದಕ್ಕೇನು ಇಂಪೋರ್ಟ್ ಮಾಡಿ ತುಂಬ ಕಾಸ್ಟ್ಲಿ ಅಂತ ಮಾರೋದೇನು ಬೇಕಾಗಿಲ್ಲ. ಇದು ಲೋಕಲ್ ಬ್ರೀಡು. ಒಂದು ಒಳ್ಳೆ ಬ್ರೀಡರ್ ಇಟ್ಕೊಂಡು ಬಿಟ್ರೆ ರೈತರು ಇದರಷ್ಟ ಗ್ರೋತು ಎಲ್ಲಿ ಸಿಗೋದಿಲ್ಲ ಸರ್. ಒಳ್ಳೆ ಬ್ರೀಡರ್ ಇಟ್ಕೊಂಡ್ರೇನೆ ಇದು ಕುರಿ ಸಾಕಾಣಿಕೆ ಫಾರ್ಮ್ ಡೆವಲಪ್ ಆಗೋದು, ಗ್ರೋತ್ ಆಗೋದು. ಇಲ್ಲಾಂದರೆ ನೀವು ಯಾವುದು ಬ್ರೀಡ್ ತೊಗೊಂಡು ಎದಕ್ಕೆ ಕ್ರಾಸ್ ಮಾಡ್ತಾ ಇದ್ದೀರಿ, ಆ ಥರದ್ದು ಪರ್ಸೆಂಟೇಜ್ ಆಫ್ ಪ್ಯೂರಿಟಿ ಏನಿದೆ ಅದು ಗುರುತಿಲ್ಲ ಅಂದರೆ ನೀವು ಕುರಿ ಸಾಕಾಣಿಕೆನಲ್ಲಿ ಗ್ರೋತ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಕ್ರಾಸಿಂಗ್ ಟೈಮ್ನಲ್ಲಿ ಹೆವಿ ವೇಟ್ ಅಂದರೆ ಫಿಮೇಲ್ ಕುರಿಗೆ ಪ್ರಾಬ್ಲಮ್ ಆಗುತ್ತೆ ಅಂಥೇಳಿ ನಾವೀಗ ಇದಕ್ಕೆ ಲಿಮಿಟ್ ಮಾಡಿಬಿಟ್ಟಿದ್ದೇವೆ. ಅಂದರೆ 80 kg ಮೇಲೆ ಅದಕ್ಕೆ ಹೋಗ್ಲಿಕ್ಕೆ ಕೊಡೋದಿಲ್ಲ. ಆ ಟೈಪ್ ನಾವು ಮೇಂಟೈನ್ ಮಾಡ್ತಾ ಇದ್ದೇವೆ. ಇಲ್ಲಿ ನಮ್ಮ ಲೋಕಲ್ ಕುರಿಗೂ ನಾವು ಕ್ರಾಸ್ ಮಾಡಿದ್ರು ಸುದಕ್ಕೆ ಒಳ್ಳೆ ಆದಾಯ ಬರುತ್ತೆ. ಯಾಕಂದ್ರೆ ಇದ್ರ length, body structure, body weight ಭಾಳ ಚೆನ್ನಾಗಿ ಇದು ಡೆವಲಪ್ ಆಗ್ತಾ ಇದೆ ನಮ್ಮ ಹತ್ರ. ನಮ್ಮ ಲೋಕಲ್ ಕುರಿಗೇನು ಕ್ರಾಸ್ ಮಾಡಿದ್ದೀವಿ ಮತ್ತು ಇಲ್ಲಿ ಸುತ್ತಮುತ್ತ, ಮತ್ತು ನಮ್ಮ ಹತ್ರ ಈಗ ಅವಿಶಾನ್ ಏನಿದೆಯಲ್ಲ, ಅವಿಶಾನ್ಗೆ ನಾವು ಇದು ಕ್ರಾಸ್ ಮಾಡ್ತಾ ಇದ್ದೀವಿ. ಒಳ್ಳೆ ಗ್ರೋತ್ ನಮ್ಮ ಹತ್ರ ಬರ್ತಾ ಇದೆ ಸರ್. ಇದು ಪಾಟನ್ವಾಡಿ ಮೇಲು. ಇದು ಟೋಟಲ್ ಇದು ಸ್ಟ್ರಕ್ಚರ್ ನೋಡಿ ಸರ್. ಇದು ಮುಖ, ಈ ಕಿವಿ, ಇದು ಲೆಂತ್ ನೋಡಿ, ಲೆಂತು, ಹೈಟು ನೋಡಿ ಸರ್, ಹೈಟು ಮತ್ತು ಒಳ್ಳೆ ಬಾಲ. ಇದು ಉದ್ದ ಬಾಲ ಬರುತ್ತೆ ಸರ್ ಇದಕ್ಕೆ. ಈ ದೊಡ್ಡ ದೊಡ್ಡ ಫಾರ್ಮ್ನಲ್ಲಿ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ ಸರ್. ಈ ಟೈಪ್ ಒಳ್ಳೆ ಬ್ರೀಡರ್ಸ್ ಅವರು ಸಾಕಾಣಿಕೆ ಮಾಡಬೇಕು. ಅಂದರೆ ಇಂಥ ಬ್ರೀಡರ್ಸ್ ಡೆವಲಪ್ಮೆಂಟ್ ಮಾಡಿದರೆ ನಮ್ಮ ರೈತರಿಗೆ ಉದ್ಧಾರ ಆಗೋದು. ಯಾಕಂದರೆ ನಮ್ಮ ಈ ಲೋಕಲ್ ಬ್ರೀಡ್ನಲ್ಲಿ ಏನು ನಾವು ಏನು ಪ್ರೊಡಕ್ಟಿವಿಟಿ ಅಂದರೆ ಆ ಥರದ್ದು ಏನು ನಮ್ಮ ಹತ್ರ ಸಿಗೋದು, ಇದು ನಮ್ಗೆ ಸಿಗೋದಿಲ್ಲ. ಇದು ಲೋಕಲ್ ಇದು ಬ್ರೀಡ್ಗೆ ಇದನ್ನು ಇಟ್ಟಂಥ ಬ್ರೀಡರ್ಗೆ ಕ್ರಾಸಿಂಗ್ ಮಾಡಿದರೆ ಇದು ಕಾಸ್ಟಿಂಗು ಕಡಿಮೆ ಸರ್. ಯಾಕಂದರೆ ಎಲ್ಲರೂ ಡಾರ್ಪರ್ ಡಾರ್ಪರ್ ಅಂತ ಇದ್ದಾರೆ, ಡಾರ್ಪರ್ಕ್ಕಿಂತ ಅಪ್ ಇದು, ಡಾರ್ಪರ್ಕ್ಕಿಂತ ಅಪ್ಪು. ಯಾಕಂದರೆ ಇದ್ರ ಬಾಡಿ ಸ್ಟ್ರಕ್ಚರ್ ನೋಡಿದ ತಕ್ಷಣ ಗುರ್ತಾಗ್ಬಿಡುತ್ತೆ. ನಮ್ಮ ಹತ್ರ ಇರೋ ಕುರಿಗಳಿಗೆಲ್ಲ ಸಣ್ಣ ಬಾಲ. ಈ ಕುರಿದ ವೈಶಿಷ್ಟ್ಯ ಅಂದರೆ ಇದು ಉದ್ದ ಬಾಲ ಬರುತ್ತೆ ಈ ಟೈಪು. ಆ್ಯಕ್ಚುಲಿ ಡಾರ್ಪರ್ಗೂ ಬರೋದು ಇದೇ ಟೈಪು. ಅವ್ರೇನು ಮಾಡ್ತಾರೆ, ಇಲ್ಲೇ ರಬ್ಬರ್ ಬ್ಯಾಂಡ್ ಹಚ್ಚಿ ಕಟ್ ಮಾಡಿಬಿಡ್ತಾರೆ. ಇನ್ನು ಇಂಪಾರ್ಟೆನ್ಸ್ ಅಂದರೆ ಇನ್ ಬ್ರೀಡಿಂಗ್. ಇದು ಯಾರು ಕುರಿ ಸಾಕಾಣಿಕೆಯಲ್ಲಿ ಯಾರು ನೋಡ್ತಾನೆ ಇಲ್ಲ. ಇನ್ ಬ್ರೀಡಿಂಗ್ ಮಾಡಿಕೊಂಡು ಅದನ್ನು ಅದರ ಗ್ರೋತು, ಅದರದ್ದು ಡೆವಲಪ್ಮೆಂಟು ಎಲ್ಲ ಟೋಟಲಿ ಇದಾಗಿಬಿಡುತ್ತೆ. ಯಾಕಂದರೆ ಈಗ ನಮ್ಮ ಹತ್ರನೂ ನೋಡಿ, ಪ್ರತಿಯೊಂದು ಬ್ರೀಡದ್ದು ಮೂರು ಮೂರು ನಾಲ್ಕು ನಾಲ್ಕು ಬ್ಲಡ್ ಲೈನ್ಸ್ ಇದಾವೆ ನಮ್ಮ ಹತ್ರ. ನಾವು ಒಂದು ಟೈಮ್ನಲ್ಲಿ ಒಂದು ಅದು ಮರಿಗೆ ಬೇರೆ, ಅದಕ್ಕೆ ತಾಯಿಗೆ ಬೇರೆ, ಈ ಟೈಪ್ನಲ್ಲಿ ನಾವು ಎರಡೆರಡು ಮೂರು ಮೂರು ಬ್ಲಡ್ ಲೈನ್ಸ್ ನಾವು ಅದಕ್ಕೆ ತಂದಿದ್ದು ಇಲ್ಲಿ. ಇನ್ ಬ್ರೀಡಿಂಗ್ ಆಯ್ತಂದರೆ ನಿಮ್ಮ ಟೋಟಲಿ ಫಾರ್ಮನೇ ಇದಾಗ್ಬಿಡುತ್ತೆ, ಗ್ರೋತನೇ ಆಗೋದಿಲ್ಲ, ನಿಮ್ಮ ಟೋಟಲ್ ಫಾರ್ಮ್ ಡೆವಲಪ್ಮೆಂಟೇ ಆಗೋದಿಲ್ಲ. ಇದು ಗುಜರಾತದ ಬ್ರೀಡ್, ಇದು ಗುಜರಾತ್ ಲೋಕಲ್ ಬ್ರೀಡ್ ಆ್ಯಕ್ಚುಲಿ. ಇದು ಯಾರಿಗೂ ಗುರ್ತಿಲ್ಲ. ಇದು ಈಗ ಬ್ರೀಡ್ ಡೆವಲಪ್ಮೆಂಟ್ ಸಲುವಾಗಿ ಅಂದರೆ ಇದನ್ನು ಹಾಲಿನ ಪ್ರಮಾಣ, ಹಾಲಿನ ಅಂಶ ಜಾಸ್ತಿ ಈ ಬ್ರೀಡ್ನಲ್ಲಿ. ಈಗ ನಮ್ಮ ಇಲ್ಲಿ ನಾರಿ ಸುವರ್ಣ ಅಥವಾ ನಮ್ಮ ಹತ್ರ ಏನು ಈಗ ಹೊಸ ಬ್ರೀಡ್ ನಾವು ಡೆವಲಪ್ ಮಾಡ್ತಾ ಇದ್ದೇವಲ್ಲ, ಇದು ಹಾಲಿನ ಅಂಶ ಇನ್ಕ್ರೀಸ್ ಮಾಡಲಿಕ್ಕೆ ನಾವು ಇದನ್ನು ಈಗ ತಂದಿದ್ದು. ಇದಕ್ಕೆ ವೇಟ್ಗೇನು ಚೆನ್ನಾಗಿ ಬರುತ್ತೆ ಈ ಬ್ರೀಡು. ನಾನು ನಾರಿ ಸುವರ್ಣಗೆ ಮತ್ತು ನಮ್ಮ ಹತ್ರ ಅವಿಶಾನ್ ಇದೆ ಮತ್ತು ಮಾಲ್ಪುರ ಬ್ರೀಡು. ಈಗ ನಮ್ಮ CSWRIದವರು ನಮಗೇನು ಬ್ರೀಡ್ ಕೊಟ್ಟಿದ್ದಾರೆ ಮಾಲ್ಪುರ ಮತ್ತು ಅವಿಶಾನು, ಆ ಬ್ರೀಡ್ನಲ್ಲಿ ಇದನ್ನು ಕ್ರಾಸಿಂಗ್ ನಾವು ಮಾಡ್ಕೊಂಡು ಬ್ರೀಡಿಂಗ್ ಮಾಡ್ಬೇಕಂತೇಳಿ. ಇದನ್ನು ವೈಶಿಷ್ಟ್ಯ ಏನಂದರೆ ಇದಕ್ಕೆ ಕೊಡೋದು ಮಿಲ್ಕ್ ಈಲ್ಡ್ ಅಂದರೆ ಫಿಮೇಲ್ನಲ್ಲಿ ಬರೋ ಮಿಲ್ಕ್ ಈಲ್ಡ್ ಜಾಸ್ತಿ ಆಗಬೇಕು. ಇದು ಅದು ಹೆಣ್ಣು ಕುರಿಗೆ ಹಾಲು ಜಾಸ್ತಿ ಬಂತು ಅಂದರೆ ಮರಿ ಗ್ರೋತ್ ಒಳ್ಳೆ ಬರುತ್ತೆ. ನಾವು ಮರಿ ವೇಟ್ ಗ್ರೋತ್ ಮಾಡಬೇಕಂದ್ರೆ ಹಾಲು ಜಾಸ್ತಿ ಬರಬೇಕು. ತಾಯಿ ಹಾಲು ಎಷ್ಟು ಬರುತ್ತಲ್ಲ ಅಷ್ಟು ಗ್ರೋತ್ ಬರುತ್ತೆ. ನಾವು ಫೀಡು ಕೊಡೋದು ಆಫ್ಟರ್ 3 ಮಂತ್ಸ್ ಅದು ಬೇರೆ, ಅದು ಹಾಲು ಎಷ್ಟು ಬರುತ್ತೆ ಅಲ್ಲ, ಅದು ಹಾಲು ಬರೋಬೇಕಂದ್ರೆ ಇಂಥ ಈ ಬ್ರೀಡ್ದಿಂದ ನಾವು ಕ್ರಾಸ್ ಮಾಡಬೇಕು. ಅಂದರೆ ನಾವು ಒಳ್ಳೆ ಮರಿ ನಮ್ಮ ಹತ್ರ ಬರ್ತವೆ. ಅದಕ್ಕೆ ಫೀಡ್ ಕೊಡೋದಂದರೆ ಬೆಳಿಗ್ಗೆ ನಾವೇನು 300 ಗ್ರಾಮ್ ಅದಕ್ಕೆ ಫೀಡ್ಸ್ ಕೊಡ್ತೀವಿ. ಆಮೇಲೆ ನಾವು ಅದು ನಮ್ಮ ಹತ್ರ ಏನು ಹೊಟ್ಟು ಏನಿದಾವೆ ಅದಕ್ಕೆ ಜೋಳದ ಗೊಂಡಿ ಅಂತೇವಿ, ಅದು ತೊಗರಿ ಹೊಟ್ಟು, ಬರೀ ಅಷ್ಟೇ. ಇದಕ್ಕೂ ಮೇಂಟೆನೆನ್ಸ್ ಕಾಸ್ಟ್ ಏನು ಭಾಳ ಇಲ್ಲ. ರೆಗ್ಯುಲರ್ ನಾವೀಗ ನಾರಿ ಸುವರ್ಣಗೆ ಏನು ಕೊಡ್ತಾ ಇದ್ದೇವಲ್ಲ ಅದೇ ಫುಡ್ನಲ್ಲಿ ಇದು ಸಹ ಇದಾಗುತ್ತೆ. ಮತ್ತು ಒಳ್ಳೆ ವೇಟ್ ಗೇನ್ ಇದೆ. ಇದಕ್ಕೆ ಬರೋದು ಮೇನ್ ಅಂದರೆ ವೈಶಿಷ್ಟ್ಯ ಅಂದರೆ ಇದು ವೇಟ್ ಗೇನ್ ಸಲುವಾಗಿ. ಇದು ನಮ್ಮ ಕ್ಲೈಮೇಟ್ಗೆ ನಮ್ಮ ಫುಡ್ಗೆ ಇದು ಒಳ್ಳೆ ಈಗ ಸೆಟ್ ಆಗಿಬಿಟ್ಟಿದೆ. ಇದು ಎಲ್ಲಿಯೂ ಬೇಕಾದರೂ ಸೆಟ್ ಆಗ್ಬೋದು. ಇದಕ್ಕೇನು ಬೇರೆ ಇದಕ್ಕೆ ಜಾಸ್ತಿ ಅಷ್ಟೇನೂ ಇದಿಲ್ಲ. ಯಾಕಂದರೆ ಇದು Gujarat hot climate, Gujarat Rajasthan hot ಕ್ಲೈಮೇಟ್ನಲ್ಲಿ survive ಆಗುತ್ತೆ ಅಂದರೆ ನಮ್ಮ ಹತ್ರ ಏನು ಪ್ರಾಬ್ಲಮ್ ಇಲ್ಲ. ಮತ್ತು ನಮ್ಮ ಇಲ್ಲಿನ ಫುಡ್ಗೆ ಇದು ಒಳ್ಳೆ ರೀತಿ ಗ್ರೋತ್ ಆಗ್ತಾ ಇದೆ. ನೋಡಿ ಸರ್, ಇದು ಈ ನಮ್ಮ ಇದು ಪ್ಯಾಸೇಜ್ನಲ್ಲಿ ಈಗ ನಾರಿ ಸುವರ್ಣ ಇರಲಿ, ಬೇಕಾದ್ರೆ ಬೇರೆ ಯಾವುದು ಕುರಿ ಇರಲಿ, ಇದು ಟರ್ನ್ ಆಗ್ತಿತ್ತು. ಈ ಕುರಿ ಟರ್ನ್ ಆಗೋದಿಲ್ಲ, ಅಷ್ಟು ಲೆಂತ್ ಇದೆ ಇದಕ್ಕೆ. ನೋಡಿ ನೋಡಿ ಇಲ್ಲಿ ಈ ರೀತಿ ಇಷ್ಟು ಈ ಬಾಡಿ ವೇಟು, ಬಾಡಿ ಲಕ್ಷಣ ಯಾವುದು ಕುರಿಯಲ್ಲಿ ನಮ್ಮ ಹತ್ರ ಇಲ್ಲಿ ಕರ್ನಾಟಕದಲ್ಲಿ ಯಾವುದು ಕುರಿಯಲ್ಲಿ ಈ ಕ್ವಾಲಿಟಿ ಇಲ್ಲ. ಲೋಕಲ್ ಕುರಿಗಳೇನಾವಲ್ಲ, ಇವು ಬಂದು ಹಾಯೋದು ಮಾಡ್ತಾವೆ, ಇವು ಏನೂ ಇಲ್ಲ. ಭಾಳ ಕೂಲ್, ಕೂಲೆಸ್ಟ್ ಕೂಲ್ ಇದೆ ಅದು, ಇದು ಭಾಳಷ್ಟು ಕೂಲ್ ಇದು.